ಬೀರಪ್ಪನಿಗೆ ಬೀರ್ಗೊಂಡ ಅಂತ ಕರಿತೇವೆ ನಾವು, ಬೇರೆ ಕಡೆಗೆ ಮುದುಗೊಂಡ ಅಂತ ಐತೆ. ಗೋಂಡ್ ಅನ್ನುವಂಥದ್ದು ಕುರುಬರಿಗೆ ಕರೆಯುವಂತಹ ಪರ್ಯಾಯ ಪದ. ಹಾಗಾಗಿ ನಾವ್ಯಾರೂ ಸಹಿತನ ಬೇರೆ ಜಾತಿ ಹೆಸರಿನಲ್ಲಿ ನಿಮ್ಮ ರೀತಿಯಲ್ಲಿ ನಾವು ಸುಳ್ಳು ಸರ್ಟಿಫಿಕೇಟ್ ತಗೊಳಕ್ ತಯಾರಿಲ್ಲ. ನಾವು ಗೋಂಡ್ರಿದ್ದೀವಿ. ಕುರುಬರನ್ನ ಗೋಂಡ್ ಪರ್ಯಾಯ ಪದವಾಗಿ ಪರಿಗಣಿಸಿ ನಾಲ್ಕೈದು ತಿಂಗಳಲ್ಲಿ ನಿರ್ಣಯ ತಗೊಳ್ಳಿಲ್ಲ ಅಂತಂದ್ರೆ ಕುರುಬರು ಮತ್ತೆ ಬೀದಿಗೆ ಬರ್ತಾರೆ, ಮನೆ ನಿಮ್ಮನ್ನ ಮತ್ತೆ ಮನೆಗೆ ಕಳಿಸುವಂತಹ ತೀರ್ಮಾನವನ್ನ ಕೈಗೊಳ್ತಾರೆ. ನೀವು ಏನಾದ್ರೂ ಕೇಂದ್ರ ಸರ್ಕಾರದ ಮಂತ್ರಿಗಳು, ಸಂಸದರು ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರಲಿಲ್ಲ ಅಂತಂದ್ರೆ ಇಡೀ ಕೇಂದ್ರ ಸರ್ಕಾರ ಕೇವಲ ಮೂರು ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿರುವಂತಹ ಗೋಂಡ್ ಸಮಾಜ, ಕುರುಬ ಸಮಾಜ ಎಸ್ ಟಿ ಮಾಡಲಿಲ್ಲ ಅಂತಂತಂದ್ರೆ ನಿಮ್ಮನ್ನ ಮನೆ ಕಳಿಸುವಂತಹ ತೀರ್ಮಾನವನ್ನ ಕೈಗೊಳ್ಳಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಇದು ಹೋರಾಟ. ಈ ಹೋರಾಟ ಯುವಕರು ನೀವೆಲ್ಲ ಎಚ್ಚೆತ್ಕೊಳ್ಬೇಕು. ಇವತ್ತು ಮೀಸಲಾತಿ ಇರಲಿಲ್ಲ ಅಂತಂದ್ರೆ ಜೀವನ ಇಲ್ಲ. ನಿಮಗೆ ದೌರ್ಜನ್ಯ ತಪ್ಪಬೇಕು ಅಂದ್ರೆ, ನಿಮಗೆ ಶಿಕ್ಷಣ ಸಿಗಬೇಕು ಅಂತಂದ್ರೆ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ನಾವು ಮೀಸಲಾತಿ ಕೇಳ್ತಾ ಇಲ್ಲ, ಮಕ್ಕಳ ಶಿಕ್ಷಣಕ್ಕೋಸ್ಕರ ಕೇಳ್ತಾ ಇದೀವಿ, ಉದ್ಯೋಗಕ್ಕೋಸ್ಕರ ಕೇಳ್ತಾ ಇದೀವಿ, ಅನ್ಯಾಯ ದೌರ್ಜನ್ಯಗಳ ವಿರುದ್ಧ.